ಆಯೋಗ ಇದೇ ಎಂಪೈರಿಕಲ್ ಡಾಟಾ ಕೊಟ್ಟಿರ್ತಲ್ಲ, ನೀವೇ ಹೇಳ್ತಿದ್ರಿ ಸದಾಶಿವ ಆಯೋಗ ನಾವು ನೇಮಕ ಮಾಡಿ ಅಂತ ಹೇಳ್ತಿದ್ರಿ. ದಿವಂಗತ ಎಸ್ ಎಂ ಕೃಷ್ಣ ಸಾಹೇಬರು ನಿಜವಾದ ಮುಖ್ಯಮಂತ್ರಿ ಅವರು. ದಲಿತರ ಬಗ್ಗೆ ಒಳ ಪಂಗಡಗಳು ಗೊತ್ತಿರಲಿಲ್ಲ ಅವರಿಗೆ. ಮುಣಗುಂದ ಉಪಚುನಾವಣೆಯಲ್ಲಿ ಒಳಪಂಗಡಗಳಿಗೆ ಗೊತ್ತಾದ ಮೇಲೆ ಆಯೋಗ ನೇಮಕ ಮಾಡ್ತಾರೆ. ಆ ಹೆಸರ ಮೇಲೆ ಮೂವತ್ತು ವರ್ಷ ನೀವೇನು ಹೇಳ್ತೀರಿ, ನಾವು ಆಯೋಗ ನೇಮಕ ಮಾಡೀವಿ, ನಾವು ಆಯೋಗ ನೇಮಕ ಮಾಡೀವಿ ಅಂತ ಹೇಳಿ. ಮಾಧುಸ್ವಾಮಿ ರಿಪೋರ್ಟು ಎಷ್ಟೊಂದು ಮಹತ್ವ ಐತದು. ಲಿಂಗಾಯತರಿಗೂ ಕೂಡ ಅವ್ರು ಶಿಫಾರಸು ಮಾಡ್ತಾರೆ, ಒಕ್ಕಲಿಗರು ಶಿಫಾರಸು ಮಾಡ್ತಾರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಶಿಫಾರಸು ಮಾಡ್ತಾರೆ. ಆ ಎಂಪೈರಿಕಲ್ ಡಾಟಾ ಐತಲ್ಲ ಅದು. ಮತ್ತೇನ್ರಿ ಎಂಪೈರಿಕಲ್ ಡಾಟಾದ ಬಗ್ಗೆ ಬಸನಗೌಡ ಪಾಟೀಲ್ ಅವಮಾನ ಮಾಡ್ತೀರಿ ನೀವು ಕಾಂಗ್ರೆಸ್ನವರು? ಇದು ಅತ್ಯಂತ ಘೋರ ಮತ್ತು ಅತ್ಯಂತ ಅಕ್ಷಮ್ಯ. ನಾವು ಇದನ್ನು ಖಂಡಿಸ್ತಾ ಇದ್ದೇವೆ ಒಕ್ಕೂಟದಿಂದ. ಆದರೆ ಹದಿನಾರನೇ ತಾರೀಕಿನ ಸಮಾವೇಶದಲ್ಲಿ ಎಲ್ಲರೂ ಕೂಡ ಮಾದಿಗ, ಸಮಗಾರ, ಮೋಚಿ, ಡೋರ ಇತ್ಯಾದಿ ಅಸ್ಪೃಶ್ಯ ಜನಾಂಗದವರು ಕೂಡ ಸಂಪೂರ್ಣವಾಗಿ ಭಾಗವಹಿಸ್ತಾರೆ. ನಮ್ಮ ಎಲ್ಲ ಮಠಾಧೀಶರು, ನಮ್ಮ ಸಮುದಾಯದ ಎಲ್ಲ ಮಠಾಧೀಶರು ಕೂಡ ಅವರಲ್ಲಿ ಭಾಗವಹಿಸ್ತಾರೆ. ವಿರೋಧ ಪಕ್ಷ ನಾಯಕರು ಆಹ್ವಾನ ಮಾಡಿದ್ದೇವೆ ಮತ್ತು ಬೇರೆ ಬೇರೆ ಪಕ್ಷದ ಎಲ್ಲ ನಾಯಕರನ್ನು ಕೂಡ, ಅಸ್ಪೃಶ್ಯ ಜಾತಿಯ ಎಲ್ಲ ನಾಯಕರು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಅದರಲ್ಲಿ ಈ ಸರ್ಕಾರದ ನಿಲುವು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಮ್ಮ ಕವಳಿಯವರು ಮತ್ತು ಕಾಂಬ್ಳೆಯವರು ಹೇಳಿದ ಹಾಗೆ ನಾಗಮೋಹನ್ ದಾಸನ ಕಮಿಷನ್ ನೇಮಕದಲ್ಲಿ ಏನು ಹೇಳ್ತಾರೆ ಅವರು? ಎಂಪೈರಿಕಲ್ ಡಾಟಾ ಕಲೆಕ್ಟ್ ಮಾಡಕ್ಕಂತ ಹೇಳ್ತಾರೆ. ಮತ್ತು ಸದಾಶಿವನ ಅದೇ ಇತ್ತು, ಮಾಧುಸ್ವಾಮಿ ರಿಪೋರ್ಟ್ನು ಅದೇ ಇತ್ತು, ಎರಡು ಸಾವಿರದ ಹನ್ನೊಂದು ಜನಗಣತಿ ಅಂತ ಹೇಳ್ತಾರೆ. ಎಲ್ಲರೂ ಸೇಮ್. ಅಂದ್ರೆ ಉಪಚುನಾವಣೆಯಲ್ಲಿ ಎಸ್ ಸಿ ಓಟ್ಗಳನ್ನು ಪಡ್ಕೊಳ್ಳೋ ಸಲುವಾಗಿ ಒಂದು ಗಿಮಿಕ್ ಮಾಡಿದ್ರಷ್ಟೇ. ಅದಕ್ಕೋಸ್ಕರ ಅದು ಚರ್ಚೆಯನ್ನು ನಾವು ಸಮಾವೇಶದಲ್ಲಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಎಲ್ಲ ಮಾಧ್ಯಮದವರು, ನಮ್ಮ ಜಿಲ್ಲೆಯ ಸಮುದಾಯದ ಬಾಂಧವರು ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ತಾವು ನಮಗೆ.